ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ.
ಅದಾದ ನಂತರ ನೀವು ನಮ್ರತಾ ಅವ್ರ ಹೆಸರನ್ನ ತುಂಬಾ ಸರಿ ಹೇಳಿದ್ದೀರಾ.
ಹ್ಮ್
ಈ ವಾರ ಹೊಸ ಟಾಸ್ಕ್ ಶುರುವಾಗಿದೆ bigg boss ಸ್ಕೂಲ್ ಅಂತ.
ಹ್ಮ್
ಅದ್ರೊಳಗೆ ಅವರು ಸ್ಲೇಟ್ ಮೇಲೆ ಒಂದು ಬರೀತಾರೆ I love you ಅಂತ.
ಹಾ
ಆ ಟೀಚರ್ ಆದಂತ ತನಿಷ್ ಅವ್ರು ಕೇಳ್ತಾರೆ ಇದು ಯಾರಿಗೆ ಅಂತ.
ಹಾ ತನಿಷ್ ಅವ್ರು.
ಅವ್ರು ಹೇಳ್ತಾರೆ ಹೊರಗಡೆ ಹೋದಂತ ಒಂದು ಟ್ರಾನ್ಸ್ಫರ್ ಆದವರಿಗೆ ಅಂತ.
ಹಾ ಹಾ ಟ್ರಾನ್ಸ್ಫರ್ ಆಗಿ. ಹಾ
ಇದ್ರ ಬಗ್ಗೆ ನೀವೇನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹಾಂ.
ಇದ್ರ ಬಗ್ಗೆ ಏನ್ ಹೇಳಕ್ ಸಾಧ್ಯ ನಾನು?
ಹ್ಞೂ.
Because ನಾನ್ ನನ್ನ ಫೀಲಿಂಗ್ಸ್ ಅನ್ನು ಆಲ್ರೆಡಿ ಹೇಳಿದ್ದೆ ಅವ್ರಿಗೆ. ಈಗ ಅವ್ರ ಕಡೆಯಿಂದ ಬರ್ತಾ ಇದೆ. ಅಂಡ್ ನನ್ನಷ್ಟು ಖುಷಿಯಾಗಿರೋನು ಕರ್ನಾಟಕದಲ್ಲಿ ಯಾರು ಇಲ್ಲ. And I am super happy. Namrata, ಇದಕ್ಕೆ ನಾವು ನಾನು ನೀವು ಹೊರಗಡೆ ಬಂದ್ಮೇಲೆ ಆನ್ಸರ್ ಕೊಡ್ತೀನಿ.
ಹೌದು, ನೀವು ಹೊರಗಡೆ
ನಮ್ದು ಆಲ್ರೆಡಿ ಪ್ಲಾನ್ ಇದೆ ಬ್ರೋ, ಫುಲ್ ಪ್ಲಾನ್ ಇದೆ. ನಾವು ನೆಕ್ಸ್ಟ್ ಅಂದ್ರೆ ಬೇಡ,
ಹೇಳಿ ಪರವಾಗಿಲ್ಲ.
ನಾನ್ ನೆಕ್ಸ್ಟ್ ಟೆನ್ ಇಯರ್ಸ್ ಪ್ಲಾನ್ ಮಾಡ್ಬಿಟ್ಟಿದ್ದೀನಿ.
ಓಕೆ.
ಅದೇ ಡೇಟ್ಗೆ ಅಂತೇಳಿ, ಡೇಟ್ಗೆ ಹೋಗೋದು ಅಂತ ಹೇಳ್ಬಿಟ್ಟು.
ಹಾ ಹಾ ಎಲ್ಲ ಫಸ್ಟ್ ಡೇಟ್ ಇಂದ ಹಿಡಿದು ನೆಕ್ಸ್ಟ್ ಟೆನ್ ಇಯರ್ಸ್ ಪ್ಲಾನ್ ಮಾಡಿದೀನಿ. ಅವ್ರಿಗೆ ಹೇಳಿದೀನಿ ಕೂಡ.
ಅವರು
ಅವರು ಒಂದ್ಸತಿ ಹಿಂಗ್ ಫಿಲಮ್ ಅಲ್ಲಿ ನೋಡ್ದಂಗೆ ಹೋಗಿ ಬಂದಿದ್ದಾರೆ.
ಹ್ಞೂ
ಅವ್ರಿಗೆ ಪ್ರಾಬಬ್ಲಿ ಎಲ್ಲೋ ಇಷ್ಟ ಆಗಿರ್ಬೋದು ನನ್ನ ಪ್ಲಾನ್ಗಳು, ಅದಕ್ಕೆ ಅವರು ಈಗ ಇದ್ ಮಾಡ್ತಾ ಇದಾರೆ.
ಹ್ಞೂ
ಬಟ್
ಹೊರಗಡೆ ಬರ್ಬೇಕಾದ್ರೆ ಹತ್ರ ಕೂಡ ಅವ್ರು ಬೇರೆ.
ಏ ಭಯಂಕರ ಬೇಜಾರಾಯ್ತು ಬ್ರೋ. ಅಂದ್ರೆ ಏನ್ ಗೊತ್ತಾ, ನಾನು ಹೇಳಿದ್ದೆ ದಟ್ ಈ ಟೈಮ್ ಸಿಗ್ತಾ ಇದೆಯಲ್ಲ ನಮ್ಗೆ, ಇದು ಮತ್ತೆ ಸಿಗಲ್ಲ.
ಹ್ಞೂ.
ಅಂದ್ರೆ ಈಗ ನಾವ್ ಹೊರಗಡೆ ಸಿಕ್ಕು, ನಾವ್ ಫ್ರೆಂಡ್ಸ್ ಆಗಿದ್ರು ಇನ್ನೇನೋ ಆಗಿರ್ಬೋದು, ಅವ್ರು ಅವ್ರ ಶೂಟಿಂಗ್ ಅಲ್ಲಿ ಇರ್ತಾರೆ, ನಾನ್ ನನ್ನ ಶೂಟಿಂಗ್ ಅಲ್ಲಿ ಇರ್ತೀನಿ. ಅಷ್ಟು ಟೈಮ್ ಸಿಗಲ್ಲ ನಿಮ್ಗೆ. ಹದಿಮೂರು ಅವರ್ ಹದ್ನಾಲ್ಕು ಅವರು ನಾವು ನಿದ್ದೆನೆ ಕಮ್ಮಿ ಮಾಡ್ತಾ ಇದ್ದಿದ್ದು. ನೀವು ನೋಡಿರ್ತೀರ, ನಾನು ಬೆಡ್ ಸೈಡಲ್ಲೇ ಕೂತಿರ್ತಾ ಇದ್ದೆ.
ಹೌದು.
ಅಷ್ಟ್ ಟೈಮ್ ಸಿಗಲ್ಲ ನಮ್ಗೆ ದಿನಕ್ಕೆ ಹದ್ನಾಲ್ಕು ಹದಿನೈದು ಅವರ್ ಯಾರ ಜೊತೆನೂ.
ಹ್ಞೂ ಹ್ಞೂ.
ಈಗ ನೀವು ನಿಮ್ಮಲ್ಲಿ ಒಂದಷ್ಟು ಜನ ಮದ್ವೆ ಆಗಿರ್ತೀರ, ನಿಮ್ ಪಾರ್ಟ್ನರ್ ಜೊತೆನೂ ನೀವು ಇದು ಹದ್ನಾಲ್ಕು ಹದಿನೈದು ಅವರ್ ಸ್ಪೆಂಡ್ ಮಾಡಕ್ ಆಗಲ್ಲ. ಸೊ ಆ ಮೂಮೆಂಟ್ನ ಪ್ರತಿ ಮೂಮೆಂಟ್ ನಾನು ಅವ್ರ ಜೊತೆ ಏನ್ ಸ್ಪೆಂಡ್ ಮಾಡಿದೀನಿ, ಏನ್ ಕಳ್ದಿದೀವಿ ಆ ಕ್ಷಣ, ಅದನ್ನ ನಾನು ತುಂಬಾ ಟ್ರೆಷರ್ ಮಾಡ್ತೀನಿ ಅಂತ ಹೇಳಿದ್ದೆ. ಅಂಡ್ ಅದನ್ನೇ ನಾನು ಕೊನೆಗೂ ಹೇಳ್ತಾ ಇದ್ದಿದ್ದು.
ಓಕೆ.
ಅವ್ರು ಸಾಕು ಮಾತಾಡಿ ನಿಲ್ಸು ಅಂತ she just wanted me to stop. But yeah, ನನ್ಗೆ ಅದು ಯಾರೋ ಹಾಡ್ ಹಾಕಿದ್ರು ಆ ವಿಡಿಯೋ ತೆಗ್ದ್ಬಿಟ್ಟು, ಬಿಟ್ಟು ಹೋಗ್ಬೇಡ ನನ್ನ ಅಂತ, ಬಿಟ್ಟು ಹೋಗ್ಬೇಡ ನನ್ನ.
ಹ್ಞೂ. ಓ. <laughs>
ಆ ಇದು ನೋಡು, ವಿಡಿಯೋ ನೋಡ್ಬಿಟ್ಟು ನಂಗೆ ಇನ್ನೂ ಅಳು ಬಂತು.
ಹ್ಞೂ
ಬಟ್ ನನ್ಗೆ ಹೇಳ್ತಾ ಇದ್ರು, ಅಂದ್ರೆ ನಾನು ಹೊರಗಡೆ ಬಂದ ತಕ್ಷಣ ನಮ್ರತಾ ತುಂಬಾ ಅಳ್ತಾ ಇದ್ದಾರೆ, ಕಂಟ್ರೋಲ್.
ಹ್ಞೂ.
ಸೊ ಯಾ, ನಾನು ಹೇಳಿದ್ದೆ ಕೂಡ ಅವ್ರಿಗೆ, ನಾನು ಹೊರಗಡೆ ಹೋದ್ಮೇಲೆ ಹೊಸಾನೇ ಒಂದು ಸ್ಟೋರಿ ಓಪನ್ ಆಗುತ್ತೆ ನೋಡಿ ಅಂತ.
ಓಕೆ, ಅದು ಹ್ಞೂ
ನನ್ ಭಯಂಕರ ಕಾನ್ಫಿಡೆನ್ಸ್ ಇತ್ತು ಬ್ರೋ, ಭಯಂಕರ ಕಾನ್ಫಿಡೆನ್ಸ್ ಇತ್ತು, ಇನ್ನೂ ಇದೆ ನೋಡೋಣ.
ಹ್ಞೂ. <laughs> ಅಪ್ಪ ಬೇರೆ ಸಿಕ್ಲಿಲ್ಲ ಅಂತ ಹೇಳ್ತಾ ಇದ್ರು ಹೊರಗಡೆ ಬ
ನಾನು ಅದಕ್ಕೆ ಹೇಳಿದ್ದು ಆಮೇಲೆ ಮಾತಾಡೋಣ ಮ್ಯಾನ್ ಟು ಮ್ಯಾನ್ ಅಂತ, ಅದು ತೋರಿಸಿಲ್ಲ.
ಮಾತಾಡಿದ್ರ ಅಪ್ಪನ ಹತ್ರ?
ಅಪ್ಪಂಗೆ ಫುಲ್ ಕ್ಲಾರಿಟಿ, ಅಪ್ಪ ಅಮ್ಮಂಗೆ ಫುಲ್ ಕ್ಲಾರಿಟಿ ಕೊಟ್ಟಿದ್ದೀನಿ.
ಓಕೆ.
ಆಮೇಲೆ ಅವ್ರು ಬಳೆ ಕೊಟ್ಟಿದ್ದಾರೆ, ಫೋಟೋ ಕೊಟ್ಟಿದ್ದಾರೆ,
ಹ್ಞೂ
ಅವರ ಫೇವ್ರೆಟ್ ಇದು ಕೊಟ್ಟಿದ್ದಾರೆ.
ಓಕೆ.
ಸೊ ಅದೆಲ್ಲ ಇಟ್ಕೊಂಡಿದ್ದೀನಿ ಮನೇಲಿ ಡ್ರಾಯರ್.
ನಮ್ರತ ಅವ್ರ ಮಾತಿಗೆ ಎಷ್ಟು ವ್ಯಾಲ್ಯೂ ಮಾಡ್ತೀರಾ ಅಂತಂದಾಗ ನನಗೆ ಈ ಭಾಗ್ಯಶ್ರೀ ಅವ್ರದ್ದೊಂದು ಇನ್ಸಿಡೆಂಟ್ ಜ್ಞಾಪಕ ಬಂತು.
ಹ್ಮ್ ಹ್ಮ್
ಅದೇ ಅವರು ಭಾಗ್ಯಶ್ರೀ ಅವ್ರ ನಡುವೆ ನಿಮ್ದು ಏನೊಂದಿಷ್ಟು ಮನಸ್ತಾಪಗಳಿರುತ್ತೆ, ಆಮೇಲೆ ನಮ್ರತ ಅವ್ರು ಹೋಗಿ ಬಂದು ನಿಮ್ಗೆ ಹೇಳ್ತಾರೆ ಹೋಗಿ ಕ್ಲಾರಿಟಿ ತಗೊಳ್ಳಿ ಅವ್ರ ಹತ್ರ ಅಂತ ಹೇಳಿ.
ಹ್ಮ್ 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 ಹ್ಮ್
ಅದು ಏನಾಯ್ತು ಅದು ಇನ್ಸಿಡೆಂಟ್?
ಸೊ ನನಗೆ ಯಾರೇ ನಮ್ಮ ವಿಷಯದಲ್ಲಿ ಇನ್ವಾಲ್ವ್ ಆದ್ರೆ ನಂಗೆ ಇಷ್ಟ ಆಗಲ್ಲ. ಅಂದ್ರೆ ನನ್ನ ನಮ್ರತಾ ವಿಷಯದಲ್ಲಿ ಮೂರನೇ ಅವ್ರು ಬಂದು ಮೂಗ್ ತೋರ್ಸೋದು ಇಷ್ಟ ಆಗಲ್ಲ. ಆ್ಯಂಡ್ ಯಾಕೋ ನನಗೆ ಭಾಗ್ಯ ಮ್ಯಾಮ್ ಅವರು ಆ ವಿಷಯದಲ್ಲಿ ಮೂಗ್ ತೋರಿಸ್ತಾ ಇದ್ದಾರೆ ಅಂತ ಅನಿಸ್ತು.
ಓಕೆ.
ಆ್ಯಂಡ್ ನಾನು ಆ ಥರ ರಿಯಾಕ್ಟ್ ಮಾಡಿದೆ.
ಹ್ಞೂ
ಆ್ಯಂಡ್ ಅವ್ರದ್ದು ಇಂಟೆಂಟ್ ಏನಿತ್ತೋ ಅದು ಬೇರೆ ವಿಷಯ. ಬಟ್ ಯಾರೇ ಇಬ್ರು ಫ್ರೆಂಡ್ಸ್ ಮಧ್ಯ ಇನ್ನೇನೋ ಮಧ್ಯ ಬೇರೆಯವ್ರು ಇನ್ವಾಲ್ವ್ ಆಗಬಾರ್ದು. ಆ್ಯಂಡ್ ಆಮೇಲೆ ನನ್ಗೆ ಮಾತಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, because ಅವ್ರು ಲೂಪಲ್ಲಿ ಮಾತಾಡ್ತಾರೆ.
ಓಕೆ.
ಅದನ್ನೇ ನಾನು ಕ್ಲಿಯರಾಗಿ ಹೇಳಿದೆ. ಅದು ನನ್ನ ವೀಟಿಲೂ ಹಾಕಿದ್ರು, I don't want to talk to you ಅಂತ ಏನೋ ಡೈಲಾಗ್ ಹೊಡಿತಾ ಇದ್ದೀನಿ ನಾನು. ಆ್ಯಂಡ್ ಈಗಲೂ ಅಷ್ಟೇ, I don't want to talk about it because ಅದು ನಮ್ಮ ಪರ್ಸ್ನಲ್ ವಿಚಾರ ಆಗಿತ್ತು.
ಹ್ಞೂ
ಆ್ಯಂಡ್ ನಮ್ರತಾ ಕ್ಲಾರಿಟಿ ನನಗೆ, ನನ್ಗೆ ಯಾವಾಗಲೇ ಏನೇ ಆದರೂ ನಮ್ರತಾ ನಿಮ್ಮ ಕ್ಲಾರಿಟಿ ಇದ್ರೆ ಸಾಕು, ನಾನು ಜಗತ್ತಿಗೆ ಏನು ಅಂತ ಹೇಳ್ಬೇಕಾಗಿಲ್ಲ, ನಾನು ಇಲ್ಲಿ ಮನೇಲಿರೋ ಹತ್ತು ಜನಕ್ಕೆ ಏನು ಅಂತ ಹೇಳ್ಬೇಕಾಗಿಲ್ಲ, ನಿಮಗೆ ನಾನು ಏನು ಅಂತ ಗೊತ್ತಿದ್ರೆ ಸಾಕು ಅಂತ ಹೇಳ್ತಾ ಇದ್ದೆ.
ಹ್ಞೂ ಹ್ಞೂ
ಆ್ಯಂಡ್ ನಮ್ರತಂಗೆ ಗೊತ್ತಾಯ್ತು ಆ ವಿಷಯ ಏನು ಅಂತ.
ಹ್ಞೂ
ಸೊ
ಓಕೆ. ಸ್ಟಾರ್ಟಿಂಗ್ ಮನೆಗಡೆ ಹೋ ಮನೆ ಒಳಗಡೆ ಹೋದಾಗ ಸ್ನೇಹಿತರು ಒಂದು ಹೀರೋಯಿಸಮ್ಮು ಅಂದರೆ ನಮಗೆಲ್ಲರಿಗೂ ಕಾಣ್ತಾ ಇತ್ತು.
ಹ್ಮ್ ಹ್ಮ್
ಅಂದರೆ ಫಸ್ಟ್ ಪರ್ಸನ್ ಆಗಿ ಬೇರೆ ಒಳಗಡೆ ಹೋಗಿದ್ರಿ ಅಂದರೆ ಎಲ್ಲರನ್ನೂ ಇಂಟ್ರೊಡ್ಯೂಸ್ ಮಾಡೋದು ಎಲ್ಲದೂ ಒಂದು ಒಳ್ಳೆ ಹ್ಯೂಮನ್ ಬೀಯಿಂಗ್ ಥರ ಕಾಣ್ತಾ ಇತ್ತು.
ಹ್ಮ್ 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 ಹ್ಮ್
ಎರಡು ವಾರ ತನಕ, ಎರಡು ಮೂರು ವಾರ ತನಕ it's okay. ಆಮೇಲೆ ಅದು ಹೊರಗಡೆ ಪೋರ್ಟ್ರೇ ಆಗಿದ್ದು ಆ ಥರ ಆಯಿತು ಎಲ್ಲ ಗೊತ್ತಿಲ್ಲ, ಒಂದು ವಿಲನ್ ಲುಕ್ ಕಾಣೋ ಥರ ಶುರುವಾಯಿತು.
ಹ್ಮ್ ಹ್ಮ್
ಅದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಒಂದು ವಿಲನ್ ಲುಕ್ ಏನಾಯ್ತು ಅಂದ್ರೆ ನನ್ನ ಕಣ್ಣೆಲ್ಲ ಒಳಗಡೆ ಹೊಟ್ಟೋಯ್ತು.
ಮೆಂಟಲಿ ಅಲ್ಲದೆ ಫಿಸಿಕಲಿನೂ ಹಾಗೆ ಆಯ್ತು.
ಫಿಸಿಕಲಿ ಮ್ಯಾಟರ್ ಆಗಿದೆ. ನನ್ಗೆ ಕಣ್ಣು ಒಳಗಡೆ ಇದೆ, ನೀವು ನೋಡಿದ್ರೆ ಡೀಪ್ ಸೆಟ್ ಐಸ್ ಇದೆ.
ಓಕೆ ಓಕೆ
ಹೋಗ್ತಾ ಹೋಗ್ತಾ ಇನ್ನೂ ಒಳಗಡೆ ಹೊಟ್ಟೋಗೋಕ್ ಸ್ಟಾರ್ಟ್ ಆಯ್ತು. ಸೊ ಶ್ಯಾಡೋ ಫಾರ್ಮ್ ಆಗಕ್ ಸ್ಟಾರ್ಟ್ ಆಯ್ತು.
ಓಕೆ.
ಸೊ ಒಂಥರ ಬ್ಯಾಟ್ಮನ್ ತರ ಕಾಣಕ್ ಸ್ಟಾರ್ಟ್ ಆಗಿದ್ದೆ ನಾನು.
ಹ್ಞೂ
ಆಮೇಲೆ ಅದೇ ಬ್ರೋ, ತುಂಬ ಸಿ ಆ ಮನೇಲಿ ಏನ್ ಮಾಡ್ತಾರೆ bigg boss ಏನು ಅಂದ್ರೆ it's human experiment.
Okay.
ಅಂದ್ರೆ ನೀವು ಒಂದಷ್ಟು ಜನ ಬೇರೆ ಬೇರೆ ತರ ವ್ಯಕ್ತಿಗಳನ್ನ, ವ್ಯಕ್ತಿತ್ವ ಇರೋರ್ನ ಒಂದ್ ಮನೇಲಿ ಹಾಕಿ ಹೈ ಸ್ಟ್ರೆಸ್ನ ಇಂಡ್ಯೂಸ್ ಮಾಡ್ತೀರ.
ಹೌದು.
ಅಂದ್ರೆ ಅವರು ಊಟ ಕಮ್ಮಿ ಮಾಡ್ತಾರೆ, ಊಟ ಕೊಡ್ಬೋದು, ಒಂದು ಹತ್ತು ಕೆ ಜಿ ಬ್ಯಾಗ್ ಅಕ್ಕಿ ಕಳ್ಸೋದ್ ಬದಲು ಇಪ್ಪತ್ತು ಕೆ ಜಿ ಕಳ್ಸಿದ್ರೆ ಎಲ್ಲ ಖುಷಿಯಾಗಿರ್ತಾರೆ, ಬಟ್ ಮಾಡಲ್ಲ ಅದು. ಆಮೇಲೆ ಪ್ರತಿ ವಾರ ಟಾಸ್ಕ್ಗಳು ಹಾಗೆ ಇರುತ್ತೆ, ನೀವು ಇದು ಮಾಡಬೇಕು. ಆಮೇಲೆ ಪರ್ಸ್ನಲ್ ಕಾನ್ಫ್ಲಿಕ್ಟ್ಸ್ ಇಂಡ್ಯೂ ಇಂಡ್ಯೂಸ್ ಮಾಡ್ತಾರೆ. ಅಂದ್ರೆ ಈಗ ನಾನು ನೀವು ಇದ್ದೀವಿ, ನನಗೆ ಏನೋ ನಿಮ್ಮ ಬಗ್ಗೆ ಒಪಿನಿಯನ್ ಇರುತ್ತೆ, ನಿಮ್ಮ ಒಪಿನಿಯನ್ ಇರುತ್ತೆ.
ಓಕೆ.
ಅವಾಗ ಈಗ ಇಲ್ಲಿ ಇಷ್ಟು ಜನ ಇದ್ದಾಗ ಇದರಲ್ಲಿ ಕುತಂತ್ರಿ ಯಾರು ಅಂತ ನಾನು ಈಗ ಹೇಳ್ಬೇಕು ಅಂದ್ರೆ ನಾನು ಏನ್ ಮಾಡ್ಲಿ? ಅದೊಂಥರ ಸ್ಪಾಟಲ್ಲಿ ಹಾಕ್ದಂಗಲ್ವಾ? ನನ್ಗೆ ಯಾರು ಅನ್ಸೇ ಇರಲ್ಲ ಇವ್ರು ಕುತಂತ್ರಿ ಅಂತ. ಅಂದ್ರೆ ಸ್ಟಾರ್ಟಿಂಗಲ್ಲಿ ಅನ್ಸಲ್ಲ, ಆಮೇಲೆ ಆಮೇಲೆ ಈಗ ನಾನು ಕೇಳಿದ್ರೆ ಮನೇಲಿ ಯಾರು ಕುತಂತ್ರಿ ಅಂತ ಹೇಳ್ತೀನಿ. ಸ್ಟಾರ್ಟಿಂಗಲ್ಲಿ ಅನ್ಸೇ ಇರಲ್ಲ. ಆ ಥರ ಸಿಚುವೇಶನ್ ಅಲ್ಲಿ ಹಾಕಿದಾಗ ಒಬ್ಬೊಬ್ರ ಮಧ್ಯೆನೇ ಮನಸ್ತಾಪ ಕ್ರಿಯೇಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಆ್ಯಂಡ್ ಅದು ಕ್ರಿಯೇಟ್ ಆಗಿ ಆಗಿ ಬಿಲ್ಡ್ ಆಗಿ ಆಗಿ ನಮ್ಗೊಬ್ರು ವಿಲನ್ ಥರ ಕಾಣ್ತಾರೆ, ಇನ್ನೊಬ್ರು ಇನ್ನೇನೋ ಥರ ಕಾಣ್ತಾರೆ. ಆ್ಯಂಡ್ ನಮ್ಮ ವ್ಯಕ್ತಿತ್ವನೂ ನಾವು ಕಳ್ಕೊಳಕ್ ಸ್ಟಾರ್ಟ್ ಆಗ್ತೀವಿ.
ಓಕೆ.
ಆಮೇಲೆ ಕ್ಲಾಸ್ಟ್ರೋಫೋಬಿಯಾ ಅಂತ ಒಂದಿದೆ, ವೇರ್ ನಿಮಗೆ ಒಂದು ಕನ್ಫೈನ್ಡ್ ಸ್ಪೇಸಲ್ಲಿ ಹಾಕಿ ನಿಮ್ಮನ್ನ ಹೊರಗಡೆ ಹೋಗಂಗಿಲ್ಲ, ನಿಮಗೆ ಫ್ರೀಡಮ್ ಇಲ್ಲ ಅಂದ್ರೆ ನಿಮ್ಮಲ್ಲಿರೋ ಕೆಟ್ಟತನ ಎಲ್ಲ ಹೊರಗೆ ಬರುತ್ತೆ. ಸೊ ನನ್ನಲ್ಲಿ ಒಂದಷ್ಟು ಕೆಟ್ಟತನ ಇದೆ, ನಾನು ಡಿನೈ ಮಾಡ್ತಾ ಇಲ್ಲ. ನನ್ನಲ್ಲಿ ಒಬ್ಬ ರಾಕ್ಷಸ ಇದ್ದಾನೆ, ಪ್ರಾಬಬ್ಲಿ ಅವನೆಲ್ಲೋ ಆಚೆ ಬಂದೇನೋ ಅಂದ್ರೆ ಅವನ್ನ ಆಚೆ ತರಕ್ಕೆ ತುಂಬಾ ಟ್ರೈ, ಅಂದ್ರೆ ಪ್ರಾಬಬ್ಲಿ ನಾನು ನನ್ನ ಕಂಟ್ರೋಲ್ ಇರ್ಬೇಕಾಗಿತ್ತು, ಆ ಕಂಟ್ರೋಲ್ ನಾನು ಎಲ್ಲೋ ಕಳ್ಕೊಂಡೇನೋ ಅಂತ ನಂಗೆ ಅನಿಸ್ತಾ ಇದೆ.
ಓಕೆ.
ಆ್ಯಂಡ್ ನನ್ಗೆ ಆಗಲ್ಲ ಒಂದು ಜಾಗದಲ್ಲಿ ಇಲ್ಲಿ ನಿಮ್ಮ ಹಾಕ್ಬಿಟ್ಟು, ನಾರ್ಮಲಿ ಆ್ಯಕ್ಟಿಂಗಲ್ಲಿ ಕ್ಲೋಸ್ ಅಪ್ಪಲ್ಲಿ ನೀನು ಆ್ಯಕ್ಟಿಂಗ್ ಮಾಡು, ಆ ಕಡೆ ಈ ಕಡೆ ಅಲ್ಲಾಡೋಕ್ಕಾಗಲ್ಲ ಅಂದರೆ ನಂಗೆ ಆಗಲ್ಲ. ಅಂಥವನ್ನ ನೀವು ಒಂದು ಮನೇಲಿ ಹಾಕಿ ನೀನು ರೂಲ್ಸ್ ಫಾಲೋ ಮಾಡಲೇಬೇಕು, ನೀನು ಹಿಂಗೆ ಇರಬೇಕು, ಇದೇ ಟೈಮ್ಗೆ ಹೇಳ್ಬೇಕು, ಇದೇ ಟೈಮಿಂಗ್ ಮಲ್ಕೊಬೇಕು ಅಂತೆಲ್ಲ ಆಗದಾಗ ನನ್ನಲ್ಲಿರೋ ರೆಬೆಲ್ ಆಚೆಗೆ ಬಂದ.
ಓಕೆ.
ಅಂದರೆ ನಾನು bigg boss ರೂಲ್ಸನ್ನೇ ಸುಮಾರು ಸತಿ ಇದು ಮಾಡಿದ್ದೀನಿ.
ಹೌದು.
ಆ್ಯಂಡ್ ಆ ರೆಬಲ್ ಎಲ್ಲೋ ಜನಕ್ಕೆ ವಿಲನ್ ಥರ ಕಂಡಿರ್ಬೋದು.
ಹ್ಞೂ
ಆ್ಯಂಡ್ ನಾನು ನನ್ನ ಆಪೋನೆಂಟ್ಸ್ನ ತೀರಾ ಅಂದರೆ ಇವ್ರು ನನ್ನ ದುಶ್ಮನ್ನೇ, ಇವ್ರಿಗೆ ನಾನು ಇದೇ ಮಾಡೋದು ಅಂತ ಓಪನ್ ಓಪನ್ ಆಗಿ ಮಾತಾಡಿರೋದು, ಅವ್ರನ್ನ ಹೊರಗಾಕ್ಬೇಕು ಅಂತ ಮಾತಾಡಿರೋದು ಎಲ್ಲೋ ವಿಲನ್ ಥರ ಕಾಣಿಸಿರ್ಬೋದು.
ಹ್ಞೂ
But at the end of the day game show bro ಅದು.
ಹೌದು.
ಅಂದರೆ ಒಬ್ರನ್ನ ಆಚೆ ಕಳ್ಸೋದೇ ಗೇಮ್. ಈಗ ನನ್ನ ಯಾರೋ ಆಚೆ ಕಳ್ಸಿದಾರಲ್ಲ, ಅವ್ರು ಚೆನ್ನಾಗಿ ಆಡಿದ್ದಾರೆ, ಗುಡ್ ಗೇಮ್.
ಓಕೆ.
ನನ್ನ ಏಯ್ ಎನಿವೆ ನನ್ನ ಯಾರು ನಾಮಿನೇಟ್ ಮಾಡಿದ್ರು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಸೊ ಬಟ್ ಯಾ ಸೊ ನಾವು ಒಂದು ಸ್ನೈಪರ್ ಶಾಟ್ ಅಂತ ಹೇಳ್ತಾ ಇದ್ವಿ.
ಹ್ಞೂ
ಸ್ನೈಪರ್ ಶಾಟ್ ಅಂದ್ರೆ ನಾವು ಇವ್ರನ್ನ ನಾಮಿನೇಟ್ ಮಾಡಿದ್ರೆ ಇವ್ರು ಹೊರಗೆ ಹೋಗ್ಬೇಕು ಅಂತ. ನಾನು ಸ್ಟಾರ್ಟಿಂಗ್ ಅಲ್ಲಿ ಸ್ನೈಪರ್ ಶಾಟ್ ಯಾರಿಗೋ ಹೊಡೆದಿದ್ದೆ, ನೆನಪಿದಾರ? ಸ್ನೇಕ್ ಶ್ಯಾಮ್ ಅವ್ರಿಗೆ.
ಓಕೆ.
ಪಾಪ ಅವರು ಸಮರ್ಥರಾಗಿದ್ ಬಂದ್ರು, ನಾನು ಅವ್ರನ್ನ ಅಸಮರ್ಥರಾಗಿ ಕಳ್ಸೇ ಬಿಟ್ಟೆ ಪಾಪ. ಸೊ ಹಂಗೆ ನಾವು ಗೇಮ್ ತರಾನೇ ಆಡ್ತಾ ಇದ್ವಿ. It's A game, ಒಬ್ರನ್ನ ಆಚೆ ಕಳ್ಸೋದೇ ಗೇಮ್ bigg boss ಅಲ್ವಾ. ಆ್ಯಂಡ್ ಆ ಗೇಮ್ ಆಟದಲ್ಲಿ ಅಂದ್ರೆ ನನ್ಗೆ ಎಲ್ಲೂ ನಾರ್ಮಲಿ ಇವೆಲ್ಲ ಮಾತಾಡಲ್ಲ ಜನ. ಅಂದ್ರೆ ನಾವು ಇವ್ರನ್ನ ಆಚೆ ಹಾಕ್ತೀವಿ. ಭಾಗ್ಯಶ್ರೀ ಒಂದ್ಸತಿ ಕೇಳಿದ್ರು, ನೀನ್ ಯಾಕೆ ನಾಮಿನೇಟ್ ಮಾಡಿದೆ ನನ್ನ ಅಂತ.
ಹ್ಞೂ ಓಕೆ.
ನೀವು ಆಚೆ ಹೋಗ್ಲಿ ಅಂತ ನಾಮಿನೇಟ್ ಮಾಡಿದೆ.
ಸಿಂಪಲ್ ಅದು.
ಹೌದು.
ಅವರು ಇಲ್ಲ ನಾನು ನಿನ್ನ ಮೋಟಿವೇಟ್ ಮಾಡಬೇಕು ಅಂತ ನಾಮಿನೇಟ್ ಮಾಡಿದೆ ಅಂದ್ರು. ಅದಲ್ಲ, ಗೇಮೇ ಅಲ್ಲ. ಮೋಟಿವೇಟ್ ಮಾಡಬೇಕು ಅಂದ್ರೆ ನನ್ನ ಸೈಡಿಗೆ ಕರ್ಕೊಂಡೋಗಿ ಮೋಟಿವೇಟ್ ಮಾಡಿ, ನೀನ್ ಚೆನ್ನಾಗ್ ಆಡು ಗುರು ಅನ್ನು. ಕಳಪೆ ಕೊಟ್ಟಿದ್ದೀರಾ ಮೋಟಿವೇಟ್ ಮಾಡಬೇಕು ಅಂತ, ಈಗ ಮತ್ತೆ ನೀವು ನಾಮಿನೇಟ್ ಮಾಡ್ತಾ ಇದ್ದೀರಾ ಅಂದ್ರೆ that's different game. And ನಾನು ಯಾರ್ಯಾರು ನಾಮಿನೇಟ್ ಮಾಡಿದೀನೋ ಅವ್ರು ಅವ್ರಿಗೋಗ್ಲಿ ಅಂತಾನೆ ನಾಮಿನೇಟ್ ಮಾಡಿರೋದು. ಆಮೇಲೆ ನಮ್ ನೋಟಿಸ್ ಮಾಡ್ತಾ ಇದ್ವಿ, ನನ್ಗೆ ಎಲ್ಲೋ ನಾನು ನನ್ನ ಗೇಮನ್ನು ಬಿಟ್ಕೊಟ್ಟಿರೋದು ಅಂದ್ರೆ ನಾನು ಏನು ಯೋಚನೆ ಮಾಡ್ತಾ ಇದ್ದೀನಿ ಅಂತ ಅದನ್ನ ನಮ್ಮ ಗ್ಯಾಂಗಲ್ಲಿ ಹೇಳ್ಕೊಂಡು ಮಾಡಿರೋದು ಎಲ್ಲೋ, ಅಂದ್ರೆ ನಮ್ಮ ಅಪ್ಪನೂ ಹೇಳೋರು, ಅದೇ ನನಗೆ ಮುಳ್ಳಾಯ್ತೇನೋ.
ಓಕೆ
ಬಟ್ ನಾನು ಹಂಗೆ ಬ್ರೋ, ಅಂದ್ರೆ ಅದಕ್ಕೆಲ್ಲ ನಾನು ಅಪಾಲಜೈಸ್ ಮಾಡಲ್ಲ.
ಓಕೆ ಓಕೆ
ಅಂದ್ರೆ ಎಲ್ಲೋ ವಿಲನ್ ಥರ ಕಂಡಿದ್ರೆ I don't know. ಅಂದ್ರೆ ಸಿ ಒಳಗಡೆ ಹೋದ್ಮೇಲೆ ನಿಮ್ಗೆ ಆಟ ಗೆಲ್ಬೇಕು ಅಂದ್ರೆ not bigg boss, ಆ ವಾರ ನೀವು ಗೆಲ್ಬೇಕು ಅನ್ನೋ ಒಂದು ಛಲ ಬರುತ್ತೆ.
it's okay
ಆ ಛಲ ನಿಮ್ಗೆ ಸುಮಾರು ವಾರ ಕಂಡಿರತ್ತೆ ಅನ್ಸುತ್ತೆ. ಅಂದ್ರೆ ಈ ಗೇಮ್ ಗೆಲ್ಲೇಬೇಕು ಅಂತ. ಆ ಇದ್ರಲ್ಲಿ ಆ ಮೋಟಿವೇಶನ್ ಅಲ್ಲಿ ನೀವ್ ಏನ್ ಮಾಡಕ್ಕೂ ನೀವು ಅಷ್ಟು ಹಿಂಜರಿಯಲ್ಲ, because winning means a lot.
okay
And ಅಷ್ಟೇ, ಅದಕ್ಕೆ ಇನ್ನೇನು ಜಸ್ಟಿಫಿಕೇಶನ್ ಇಲ್ಲ.
okay okay finally ಯಾರು ಆ ಕುತಂತ್ರಿ?
ನೋಡಿ ಈ ಹಿಂಗೆ ಆಗೋದು. ನಾವ್ ನಾರ್ಮಲ್ ಆಗಿ ಕೂತಿರ್ತೀವಿ, ಒಂದ್ ಹತ್ತು ಜನ ಆರಾಮಾಗಿ ಖುಷಿಯಾಗಿರ್ತೀವಿ, bigg boss ತಂದೊಂದು ಬಾಂಬ್ ಹಾಕ್ತಾರೆ, ಅವಾಗ ಮನೆ ಒಡೆದೋಗುತ್ತೆ, ಅವಾಗ ಮತ್ತೆ ಎರಡು ಇದಾಗುತ್ತೆ. ಆಮೇಲೆ ಅವ್ರ ಜೊತೆ ಒಂದಷ್ಟು ಜನ ನಿಂತ್ಕೋತಾರೆ, ಈ ಇವ್ರ ಜೊತೆ ಒಂದಷ್ಟು ಜನ ನಿಂತ್ಕೋತಾರೆ. ಸಿ ಕುತಂತ್ರ ಹೇಳಲ್ಲ, ಬಟ್ I tell you ತುಂಬಾ ಸ್ಮಾರ್ಟ್ ಆಗಿ ಯಾರು ಆಡ್ತಾ ಇದಾರೆ ಅಂತ.
ಓಕೆ
ಅಂದ್ರೆ ಗೇಮನ್ನ ಸಿ ಗೇಮ್ದು ಎಲ್ಲಾ ಗೇಮ್ದು ಒಂದು ಸ್ಟ್ರಕ್ಚರ್ ಇರುತ್ತೆ. ಅಂದ್ರೆ ಕ್ರಿಕೆಟ್ದು ಒಂದು ಸ್ಟ್ರಕ್ಚರ್ ಇರುತ್ತೆ, ಅದೇ ಫಂಕ್ಷನ್ ಆಗುತ್ತೆ ಅಂತ. ಆ ಗೇಮನ್ನ ತುಂಬಾ ನೀಟಾಗಿ ಅರ್ಥ ಮಾಡ್ಕೊಂಡು ಸ್ಮಾರ್ಟ್ ಆಗಿ ಆಡ್ತಾ ಇರೋದು ಸಂಗೀತ.
ಓಕೆ
ಅಂದ್ರೆ ಈಗ ನಾವು ಹೇಳೋ ಒಂದಷ್ಟು ವಿಷಯಗಳು ಮಾಡಿದ್ವಿ, ನಾನು ವಿನಯ್, ಆಮೇಲೆ ಹೇಳಿ ಒಂದಷ್ಟು ವಿಷಯಗಳು ಮಾಡಿಲ್ಲ.
ಹ್ಞೂ
ನಾವ್ ಅದ್ ಮಾಡ್ಬಿಡ್ತೀವಿ ಇದ್ ಮಾಡ್ಬಿಡ್ತೀವಿ ಅಂತ ಒಂದಷ್ಟು ಹೇಳಿದ್ವಿ, ಮಾಡಿಲ್ಲ. ಸಂಗೀತ ಹೇಳಲ್ಲ, ಬಟ್ ನಾನು ಒಂದ್ ವಾರ ಎರಡು ವಾರ ಅವ್ರ ಟೀಮಲ್ಲಿ ಆಡಿದೀನಿ. ಅವ್ರ ಗೇಮ್ ಸ್ಟ್ರಕ್ಚರ್ ನೀಟಾಗಿ ಅರ್ಥ ಆಗಿರುತ್ತೆ, ಅವ್ರ ಕಣ್ಣಲ್ಲೇ ಮಾತಾಡ್ತಾರೆ.
ಓಕೆ ಹ್ಞೂ
ಅಂದ್ರೆ ನಾವಿಬ್ರು ಯಾವ್ದೋ ಒಂದು ಗೇಮಿಗೆ ಟಾಸ್ಕ್ ಹೇಳ್ದಾಗ ಇಲ್ಲ ಈ ಟಾಸ್ಕ್ ನಡೆಯತ್ತಿಗೆ ನೀಟಾಗಿ ಅರ್ಥ ಮಾಡ್ಕೊಂಡಿದ್ದಾರೆ.
ಹ್ಞೂ
ಆ್ಯಂಡ್ ಆ ಇದು ಬೇಕು ಈ ಗೇಮ್ ಆಡೋಕ್ಕೆ.
ಓಕೆ
ಆ್ಯಂಡ್ ಆ ಸ್ಕಿಲ್ ನನ್ನ ಹತ್ರ ಎಲ್ಲೋ ಇರ್ಲಿಲ್ಲೇನೋ ಪ್ರಾಬಬ್ಲಿ, ಅದಕ್ಕೆ ನಾನು ಇಲ್ಲಿ ಕೂತಿದ್ದೀನಿ. ಆ್ಯಂಡ್ ಅವರೆಲ್ಲ ಇನ್ನೂ ಒಳಗೆ ಕೂತಿದ್ದಾರೆ.
ಓಕೆ ನಿಮ್ಮ ಪ್ರಕಾರ ಯಾರು ಮೈಂಡ್ಗೆ ಮಾಡ್ತಾ ಇದ್ದಾರೆ ಒಳಗಡೆ ಅಂತ ಅನ್ಸುತ್ತೆ?
ಮೈಂಡ್ ಗೇಮ್ ಅಫ್ಕೋರ್ಸ್ ಪ್ರತಾಪ್ ಆಡ್ತಾ ಇದ್ದಾನೆ.
ಓಕೆ, ಅಂದರೆ bigg boss ನೀಟಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವರು.
bigg boss ಸೂಪರ್ ಆಗಿ ಅರ್ಥ ಮಾಡ್ಕೊಂಡವ್ನು ಪ್ರತಾಪು. ಆ್ಯಂಡ್ ಎಲ್ಲ bigg boss ಅನ್ನ ಅರ್ಥ ಮಾಡ್ಕೊಂಡಿರೋದು ಒಂದು, ಅಂದ್ರೆ ಸೇ ನಾವೆಲ್ಲರೂ ಸೇ ಫೈವ್ ಫೈವ್ ಅರ್ಥ ಮಾಡ್ಕೊಂಡು ಅದು ಫಿಫ್ಟಿ ಆಗಿದ್ರೆ, ಪ್ರತಾಪ್ ಒಬ್ನೇ ಸಿಕ್ಸ್ಟಿ ಅರ್ಥ ಮಾಡ್ಕೊಂಡಿದ್ದಾನೆ.
ಓಕೆ, ಜೆನ್ಯೂನಾಗಿ ಆಡ್ತಾ ಇರೋರು.
ಹ್ಮ್ ನಮ್ರತಾ ನಮ್ರತಾ ನನ್ಗಿನ್ನೂ ಅನ್ಸುತ್ತೆ she's too honest for Bigg Boss ಅಂತ.
ಓಕೆ ಓಕೆ
ಅಷ್ಟೊಂದು ಪ್ರಾಮಾಣಿಕತೆ ಬೇಕಾಗಲ್ಲ ಅಲ್ಲಿ ಒಳಗಡೆ.
ಓಕೆ
ಅಂದ್ರೆ ಸ್ವಲ್ಪ ಎಲ್ಲ ಥರನೂ ಆಡಬೇಕು. ಅಂದರೆ ನಾನು ಹೊರಗಡೆ ಬಂದಮೇಲೆ ಯಾರೋ ಒಬ್ರು ಹಳೆ ಕಂಟೆಸ್ಟೆಂಟು, ಅಂದರೆ ತುಂಬ ಫೇಮಸ್ ಕಂಟೆಸ್ಟೆಂಟ್ ಫೋನ್ ಮಾಡಿದರು.
ಹ್ಞೂ
ಅವ್ರು ಅದೇ ಹೇಳಿದ್ ನನಗೆ, ದ್ಯಾಟ್ ಸ್ನೇಹಿತ್ ನೀನು ಸ್ವಲ್ಪ ಸ್ಲೈ ಆಗಿ ಆಡ್ಬೇಕಾಯಿತು, ಅಂದರೆ ನೀನು ತೀರಾ ಇದ್ದಿದ್ದನ್ನ ಇದ್ದಂಗೆ ಹೇಳ್ಬಿಟ್ಟು ನಿನ್ನಿಂದ ಮಿಸ್ಟೇಕ್ ಆದರೆ ಒಪ್ಕೊಂಡ್ಬಿಡ್ತಾ ಇದ್ದೆ.
ಹ್ಞೂ
ಸ್ವಲ್ಪ ನೀನು ನೀವು ಹೇಳ್ದಂಗೆ ಆ ಥರ ಆಡಿದ್ದಿದ್ರೆ, ಅಂದರೆ ಸ್ಮಾರ್ಟಾಗಿ ಮನೂವರ್ ಮಾಡಿದ್ದಿದ್ರೆ ನೀನು ಇನ್ನೂ ಇನ್ನೊಂದಷ್ಟು ವಾರ ಇರ್ತಾ ಇದ್ದೆ, ಪ್ರಾಬಬ್ಲಿ ಫಿನಾಲೆಲ್ಲೂ ಇರ್ತಾ ಇದ್ದೆ.
ಹ್ಞೂ ಹ್ಞೂ ಓಕೆ
ಅದೇ ನಿನಗೆ ಪ್ರಾಬ್ಲಮ್ ಆಯಿತು ಅಂತ ಹೇಳಿದ್ರು.
ಓಕೆ
ಸೊ ಪ್ರಾಮಾಣಿಕತೆ ಅಷ್ಟು ಬೇಕಾಗಲ್ಲ ಹೊರಗಡೆ, it's great, ಬಟ್ ಒಳಗಡೆ
ಓಕೆ ಹ್ಞೂ ನಿಮ್ಗೆ ಹೊರಗೆ ಬಂದ ಮೇಲೆ ಅದು ಅನಿಸ್ತು ನಿಮಗೆ ಪ್ರಾಮಾಣಿಕತೆ ಅಷ್ಟು ಬೇಡಿತ್ತು ಅಂತ.
ಯಾರಿಗೆ ಒಳಗಡೆನೂ ಅನ್ಸಿತ್ತು.
ಓಕೆ,
ಬಟ್
ಇನ್ನೇನಾದರೂ ಪ್ರಶ್ನೆ ಇದೆಯಾ?
ಸರ್, ಇಷ್ಟು ದಿನ ಒಳಗಡೆ ಇದ್ರಿ, ಅದು ಯಾವುದು ಸಂಗತಿಗಳು ನಿಮಗೆ ವಿಯರ್ಡ್ ಆಗಿ ಅನ್ನಿಸ್ತು ಅಂತ?
ಹ್ಮ್ ಹ್ಮ್
ಮೌನವೇ ಉತ್ತರ ಅಂತ.
ಇಲ್ಲ ಇಲ್ಲ ಯೋಚನೆ ಮಾಡ್ತಾ ಇದ್ದೀನಿ. ಎಲ್ಲರೂ bigg boss ಸ್ಟೇಜಲ್ಲಿ ಹೇಳ್ತಾರೆ ನಾನು ನಾನಾಗಿರ್ತೀನಿ, ನನ್ನಂತ ನಾನು ಉಳ್ಸ್ಕೋತೀನಿ. ನಮಗೆ ನಾವ್ ಯಾರು ಅಂತ ಗೊತ್ತೇ ಆಗಲ್ಲ. ಅರಿಸ್ಟಾಟಲ್ ಇಂದ ಹಿಡಿದು ಪ್ಲೇಟೋ ತನಕ ಯಾರಿಗೂ ಗೊತ್ತಾಗಿಲ್ಲ ನಾವ್ ಯಾರು ಅಂತ. ನಾವ್ ಯಾವ್ದೋ ಒಂದು ಸಿಚುವೇಶನ್ ಇದ್ದಾಗ ಎಲ್ಲಾರು ಒಂದೊಂದ್ ಥರ ರಿಯಾಕ್ಟ್ ಮಾಡ್ತಾರೆ, ಅವಾಗ ನಮ್ಮ ಬಗ್ಗೆ ಏನೋ ಗೊತ್ತಾಗುತ್ತೆ. ಸೊ ನೀವೇನು ಅಂತ ನಿಮ್ಮ ಐಡೆಂಟಿಟಿ ಅಂತ ಇಟ್ಕೊಂಡಿದ್ದೀರೋ ಅದನ್ನ ಹಂಗೆ ಆಗಿರಕ್ ಆಗಲ್ಲ, ಒಳಗಡೆ ಬ್ರೇಕ್ ಆಗೇ ಆಗುತ್ತೆ. ಅದೊಂದು ಬಬಲ್ ಅಷ್ಟೇ, ಅದು ಬರ್ಸ್ಟ್ ಆಗುತ್ತೆ. ಈಗ ಅಲ್ಲಿ ಒಂದಷ್ಟು ಜನ ನಾನು ನಾನಾಗಿರ್ತೀನಿ, ನಾನೇ ಇದು, ಅದ ಅದೆಲ್ಲ ಅಷ್ಟು ನನಗೆ ಇದನ್ಸಲ್ಲ. Because ನಮ್ಮನ್ನ ನಾವು ಕಂಡ್ಕೋತಾನೆ ಇರ್ತೀವಿ ಪ್ರತಿದಿನ. ಈಗ ನಾನು ನನ್ನ ಇಲ್ಲಿ ಕೂತ್ಕೊಂಡು ಮಾತಾಡತ್ತಿಗೂ ನಾನು ನಾನೇನು ಅಂತ ನಾನು ಅರ್ಥ ಮಾಡ್ಕೋತಾ ಇದ್ದೀನಿ. ಅಂದ್ರೆ ಲೈಫ್ ಇಡೀ ಬೇಕಾಗತ್ತೆ ಒಬ್ಬಂಗೆ.
ಓಕೆ, ಹೌದು.
ನಸರುದ್ದೀನ್ ಶಾ ಆಕ್ಟಿಂಗ್ ಇದರಲ್ಲಿ ಹೇಳ್ತಾರೆ, ಅಂದ್ರೆ ಅವ್ರ ಮೆಥಡ್ ಆಕ್ಟಿಂಗ್ ಮತ್ತೆ ನಾರ್ಮಲ್ ಆಕ್ಟಿಂಗ್ ಬಗ್ಗೆ ಕಂಪೇರ್ ಮಾಡತ್ತಿಗೆ ಒಬ್ಬ ಮನುಷ್ಯಂಗೆ ಅವನವ್ನ ಅರ್ಥ ಮಾಡ್ಕೊಳಕ್ಕೆ ಒಂದು ಲೈಫ್ ಟೈಮ್ ಆಗುತ್ತೆ, ಇನ್ನೊಂದು ಕ್ಯಾರೆಕ್ಟರ್ನ ಅವ್ನು ಆರು ತಿಂಗಳು ಒಂದ್ ವರ್ಷ ಮಾಡತ್ತಿಗೆ ಹೆಂಗ್ ಅರ್ಥ ಮಾಡ್ಕೋತಾನೆ ಅಂತ ಹೇಳ್ತಾರೆ.
ಓಕೆ, ಹೌದು.
ಸೊ ಈ ಒಂದಷ್ಟು ಜನ ಬಂದು ಸ್ಟೇಜ್ ಮೇಲೆ ನನ್ನ ನಂತ ನಾನು ಉಳ್ಸ್ಕೊತೀನಿ, ನಾನಾಗಿರ್ತೀನಿ, ಅದು ತುಂಬಾ ವಿಯರ್ಡ್ ಅನ್ಸುತ್ತೆ ನನಗೆ.
Okay.
Thank you sir.
Hi sir, Christina ಅಂತ.
Yes ma'am.
Sir, ನೀವು ಫಸ್ಟ್ ಟೂ ವೀಕ್ಸು ಸಿಂಗಲ್ ಆಗಿದ್ರಿ ಅಂದರೆ ತುಂಬ ಜನ ನಿಮ್ಮನ್ನು ಇಷ್ಟಪಟ್ಟಿದ್ದಾರೆ, ಹೊರಗಿನ ಜನ ಇಷ್ಟಪಟ್ಟಿದ್ದಾರೆ.
ಹ್ಮ್
ಆಫ್ಟರ್ ಟೂ ವೀಕ್ಸು ನೀವು ಒಂದು ಕಂಫರ್ಟ್ ಝೋನ್ಗೆ ಹೋಗ್ತೀರಾ, ಆವಾಗ ಜನರ ಕಣ್ಣಿಗೂ ಕೆಟ್ಟದಾಗಿ ಕಾಣಿಸ್ತೀರಾ, ಅಂದರೆ ಒಂದು ನೆಗೆಟಿವ್ ಆಗಿ ಕಾಣಿಸ್ತೀರಾ.
ಹ್ಮ್
ಆ್ಯಂಡ್ ನೀವು ಕೂಡ ಮನೆಯಿಂದ ಹೊರಗೆ ಬರ್ತೀರಾ ಆ ಝೋನಿಂದ. ಅದೇ ನಿಮ್ಗೆ ತಪ್ಪಾಯ್ತಾ? ಇಲ್ಲಿಗೆ ಬರೋ ಥರ ಕಾರಣ ಆಯ್ತಾ ಅದೇ?
ಮ್ಯಾಮ್, ನನಗೆ ಫ್ರೆಂಡ್ಸ್ ಮಾಡ್ಕೊಳ್ಳೋದು, ಫ್ರೆಂಡ್ಸ್ ಜೊತೆ ಲಾಯಲ್ ಆಗಿರೋದು, ಫ್ರೆಂಡ್ಸ್ಗೋಸ್ಕರ ಫೈಟ್ ಮಾಡೋದು ಲೈಫಲ್ಲಿ ಯಾವತ್ತೂ ತಪ್ಪನ್ಸಿಲ್ಲ, ಈಗಲೂ ತಪ್ಪನ್ಸಲ್ಲ, ಮುಂದೆನೂ ತಪ್ಪನ್ಸಲ್ಲ. ಆ್ಯಂಡ್ ಅದರಿಂದ ನಾನು ಒಂದು ಗೇಮ್ ಶೋ ಇಂದ ಹೊರಗೆ ಬಂದಿದ್ದೀನಿ ಅಂದರೆ it's all right, it's a game show. ಅಂದರೆ ಲೈಫ್ ಅಂಡ್ ಡೆತ್ ಅಲ್ಲ bigg boss ಅಲ್ವಾ?
ಈ ಗೌರಿ ಸರ್ ಹೇಳ್ದಂಗೆ ಹೊರಗಡೆ ಬಂದಾಗ ನಮ್ಗೆ ಖುಷಿ ಆಗ್ತಾ ಇದೆ. ಈಗ ಇನ್ನೊಂದು ನಾನು ನಾಲ್ಕು ವಾರ ಇದ್ದು ಆಮೇಲೆ ಹೊರಗೆ ಬಂದಿದ್ರೆ ಏನ್ ಡಿಫ್ರೆನ್ಸ್ ಆಗಿರೋದು? ಈಗ ಎಷ್ಟು ಜನ ನೋಡಿದಾರೋ bigg boss ಅಷ್ಟೇ ಜನ ಮುಂದೆ ನೋಡೋದು, ಹೊಸದಾಗಿ ಯಾರು ನೋಡಿ ಇದಾಗಲ್ಲ.
ಹೌದು.
ಸೊ ಸುಮಾರು ಜನಕ್ಕೆ ಏನ್ ಪ್ರಾಬ್ಲಮ್ ಆಗಿದೆ ಅಂದ್ರೆ bigg boss ಅನ್ನ ಲೈಫ್ ಅಂಡ್ ಡೆತ್ ತರ ನೋಡ್ತಾ ಇದ್ದಾರೆ. ಅಂದ್ರೆ ಇದು ನಾವು ಗೆದ್ರೇನೆ ನಾವು ಲೈಫಲ್ಲಿ ಏನಾದ್ರು ಮಾಡೋಕ್ಕಾಗೋದು ಇನ್ನೇನೋ ಅಂತ. ನನ್ಗೆ ಅಷ್ಟು ಅಂದ್ರೆ ಅನ್ಸಿರ್ಲಿಲ್ಲ.
ಹ್ಮ್.
ಆ್ಯಂಡ್ ನನ್ಗೆ ಹೇಳ್ತಾ ಇದ್ದೀನಲ್ಲ, ನನ್ನ ಫ್ರೆಂಡ್ಸ್ಗೋಸ್ಕರ ಫೈಟ್ ಮಾಡೋದು, ನನ್ನ ಕಂಫರ್ಟ್ ಝೋನಲ್ಲಿ ಇರೋದು ನನಗೆ ಪ್ರಾಬ್ಲಮ್ ಆಗಿದ್ರೆ it's all right. ನಾನು ಹೊರಗಡೆನೂ ಹಂಗೆ ಇರೋದು.
Thank you sir.